ನಮಸ್ಕಾರ ಎಲ್ರಿಗೂ. ಇದು ಇವತ್ತಿನ ಬೆಳಗ್ಗೆನೇ ಲಾಗು. ಬೆಳಗ್ಗೆ ನಾನು 4:30 ಗಂಟೆಗೆ ಎದ್ದಿದ್ದೆ. 4:30ಯಿಂದ ಅಂದ್ರೆ 6:30 ತನಕ ಓದಿದ್ರೆ ಒಂದೆರಡು ತಾಸು ಆಗುತ್ತೆ. ಆಮೇಲೆ ನಮ್ಮ ಮನೆಯವ್ರು ನೈಟ್ ಶಿಫ್ಟ್ ಇರೋದ್ರಿಂದ ಸ್ವಲ್ಪ ಓದೋಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಚಿರಂತ ಅವ್ರನ್ನ ನಿದ್ದೆ ಮಾಡ್ಸೋಕೆ ಬಿಡಲ್ಲ ಅಂತೇಳಿ ಅವ್ನು ಕರ್ಕೊಂಡು ಕೂತ್ಕೋಬೇಕಾಗತ್ತೆ. ಬೇಕಾದ್ರೆ ಅವನು ಎದ್ದಿರೋ ಟೈಮ್ನ್ಯಾಗ ನಾವು ನೋಟ್ಸ್ ಮಾಡಿ ಇಟ್ಕೊಂಡ್ರಾಯ್ತು ಅಂಥೇಳಿ ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಓದ್ಕೊಳತ್ತಿದ್ದೆ. ಯಾವ ಸಬ್ಜೆಕ್ಟ್ ಅಂದ್ರೆ ಇಂಗ್ಲೀಷು ಮತ್ತು ಸೈಕಾಲಜಿ ಓದಾಕತ್ತಿದ್ದೆ ನಾನು. ಯಾಕಂದ್ರೆ ಇಂಗ್ಲೀಷ್ ಒಟ್ಟು ನೋಡ್ಕೊಂಡಿರಲೇ ಇಲ್ಲ. ಗ್ರಾಮರ್ ಪಾರ್ಟ್ಸ್ ಅಂತೂ ಬರುತ್ತೆ. ಇನ್ನು ಪ್ಯಾಸೇಜು ಒಂದು 5-6 ಕ್ವಶನ್ ಪೇಪರ್ದು ಪ್ಯಾಸೇಜ್ ಇತ್ತು. ಆ ಪ್ಯಾಸೇಜ್ ನೋಡಿದ್ರಾಯ್ತು ಅಂತೇಳಿ ಬೆಳಗ್ಗೆನೇ ಒನ್ ಟೈಮು ನೋಡ್ಕೊಂಡ್ರಾಯ್ತು. ಯಾಕಂದ್ರೆ ಆಲ್ಮೋಸ್ಟು ಸ್ವಲ್ಪ ನೋಡದೇ ಇರೋ ಸಬ್ಜೆಕ್ಟ್ ಅಂದ್ರೆ ಇಂಗ್ಲೀಷ್ ಒಂದು, ಅದಕ್ಕೆ ಅದನ್ನೇ ನೋಡಿದ್ರಾಯ್ತು ಅಂತೇಳಿ ಅದನ್ನು ನೋಡ್ಕೊಂಡು ಕೂತಿದ್ದೆ. ಹಾಗಾಗಿ ಬೆಳಗ್ಗೆ ಅದು ಒಂದು ತಾಸು, ಅದು ಒಂದು ತಾಸು, psychology 1 hour, English 1 hour ನೋಡಿಕೊಂಡು ಪ್ಯಾಸೇಜ್ನಲ್ಲಿರೋ ಕ್ವಶನ್ಸು ಮತ್ತು ಗ್ರಾಮರ್ ಪಾರ್ಟ್ಸು ಎರಡೂ ಬರೆದು ಇಟ್ಕೊಳತ್ತಿದ್ದೆ. ಇನ್ನು ಇಬ್ಬರು ಮಲ್ಕೊಂಡಿದ್ರು. ಮಲ್ಕೊಂಡಿದ್ಮೇಲೆ ಇನ್ನು ಅಮಾವಾಸ್ಯೆ ಒಂದು, ಅಮಾವಾಸ್ಯೆ ಪೂಜೆನೂ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ 6:30ಗೆಲ್ಲ ಓದೋದು ಬಿಟ್ಟು ಆಮೇಲೆ ಕೆಲಸಗಳನ್ನು ಮಾಡ್ಕೊಂಡ್ರಾಯ್ತು ಅಂಥೇಳಿ ಮಾಡತ್ತಿದ್ದೆ. ಹಾಗಾಗಿ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಟ್ರೈ ಮಾಡಿದ್ರಾಯ್ತು ಓದಕ್ಕಂತೇಳಿ ಆಲ್ಮೋಸ್ಟ್ ಯಾವ ಟೈಮ್ ಸಿಗುತ್ತೆ ಆಯಾ ಟೈಮ್ಸ್ ಒಂದು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಕತ್ತಿಲ್ಲ ಅಂತ ಅನ್ಸಾಕತ್ತೈತಿ. ಯಾಕಂದರೆ ಅಟ್ಲೀಸ್ಟ್ ಅಡುಗೆ ಗಿಡ್ಗೆ ಮಾಡೋ ಮುಂದೆ ವೀಡಿಯೋಗಳನ್ನು ನೋಡ್ಕೊಂಡು ಮಾಡ್ತಿರ್ತೀನಿ. ಅದು ಈಸಿ ಇರೋ ಸಬ್ಜೆಕ್ಟ್ನ ಅಂದರೆ ಸುಮ್ಮನೆ ಒನ್ ಟೈಮು ರೀಕಾಲ್ ಆಗಲಿ ಅಂತೇಳಿ ಅಷ್ಟೇ. ಆಮೇಲೆ ಇನ್ನು ಮತ್ತೆ ಉಳಿದಿರೋ ಕೆಲಸಗಳನ್ನು ಎಲ್ಲ ಮಾಡ್ಕೋತಾನೆ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಮಧ್ಯೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗವಾಗ ಮಾಡ್ತಿರ್ತೀನಿ. ಮತ್ತು ಇನ್ನೊಂದು ಏನಂದ್ರೆ ಆಲ್ಮೋಸ್ಟ್ ಎಲ್ಲರೂ ಸೋಸಾಲಜಿ ಮತ್ತು ಎಕನಾಮಿಕ್ಸು ಆಲ್ಮೋಸ್ಟ್ ಎಲ್ಲ ಸಮಾಜ ಅಂತ ಬಂದಾಗ ಎಲ್ಲ ಸಬ್ಜೆಕ್ಟ್ನಾಗೂ ಕೇಳ್ತಿರ್ತಾರೆ. ಅದ್ರೊಳಗೂ ಏನಂದ್ರೆ ಯಾಕಂದ್ರೆ ನಮ್ಮ ಆಸೆಗಳಿಂದನೂ ಎಷ್ಟೋ ಜನದ್ದು ಕನಸು ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ರಿಗೂ ಒಂದು ಆಸೆ ಇರ್ತೈತಿ, ಮುಗಿದ ಮೇಲೆ ಜಾಬಿಗೆ ಹೋಗಬೇಕು, ಮತ್ತು ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಅದರದ್ದು ಪ್ರತಿಫಲ ಸಿಗಲಿ ಅಂಥೇಳಿ. ಇನ್ನೊಂದು ಭಯ ಏನು ಅಂದ್ರೆ ಇವಾಗಿಂದಂದ್ರೆ ಲಾಸ್ಟ್ TET next online ಬರ್ತೈತಿ. ಆನ್ಲೈನ್ಯಾಗ ಸ್ವಲ್ಪ ಮಿಸ್ಟೇಕ್ ಮಾಡಿದರು ರಾಂಗ್ ಅನ್ನಂಗೆ ಅನ್ಸುತ್ತೆ. ಅಷ್ಟು ಟೈಮ್ ಇರುತ್ತೋ ಇಲ್ಲ ಅನ್ನೋ ಭಯಕ್ಕೋಸ್ಕರ ಸ್ವಲ್ಪ ಎಫರ್ಟ್ ಹಾಕಿದ್ರಾಯ್ತು ಅಂತೇಳಿ ಹಾಕ್ತಾ ಇರೋದು. ಅದ್ರಾಗ ನನಗೆ ನಮ್ಮ ಚಿರನ್ ಚಿಕ್ಕವನಿರೋದ್ರಿಂದ ಒಂದು ಫೋನ್ ಕೊಡಬೇಕು, ಇಲ್ಲಾಂದ್ರೆ ನಾನು ಬರಿತೀನಿ ಅಂತ ಕೂತ್ಕೋತಾನೆ. ಅದೊಂದು ಸಮಸ್ಯೆ. ಸ್ವಲ್ಪ ಮಕ್ಕಳು ದೊಡ್ಡ ಇದ್ದು ಅಂದ್ರೆ ಏನೂ ಸಮಸ್ಯೆ ಅನ್ನಂಗೆ ಅನ್ಸಂಗಿಲ್ಲ. ಆಮೇಲೆ ಅದಕ್ಕೆ ಅವನು ಆಲ್ಮೋಸ್ಟ್ ಮಲಗಿದ ಟೈಮ್ನಾಗ ನಾನು ಟ್ರೈ ಮಾಡ್ತೀನಿ. ಇನ್ನು 6:30 ಎದ್ದು ಆಮೇಲೆ ನೆಲ ಒರೆಸಿ ಸ್ನಾನ ಮಾಡಿ ಚಂದನ ಬಾಕ್ಸಿಗೆಲ್ಲ ರೆಡಿ ಮಾಡಿ, ನಾನೇನು ಇವತ್ತು ಕಳ್ಸೋಕೆ ಹೋಗಲಿಲ್ಲ, ಯಾಕಂದ್ರೆ ಅಮಾವಾಸ್ಯೆ ಪೂಜೆ ಐತಿ. ಇನ್ನೆಲ್ಲ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದ್ರಾಗ ಲೇಟ್ ಆದಂಗೆ ಆಗುತ್ತೆ ಅಂಥೇಳಿ ಹಾಗಾಗಿ ನಮ್ಮ ಮನೆಯವ್ರನ್ನ ಕೊಟ್ಟು ಕಳಿಸಿದೆ ಚಂದನ್ ಕಳ್ಸೋಕೆ. ಕಳಿಸಿ ಬಾ ಅವ್ರು ಕಳ್ಸೋಕೆ ಹೋದರು. ನಾನು ಆಮೇಲೆಲ್ಲ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿ ಪೂಜೆ ಮಾಡಿ 10 ಗಂಟೆ ಅನ್ನೋದ್ರಾಗ ಎಲ್ಲ ಕೆಲಸ ಆಯಿತು. 10 ಗಂಟೆ ಮೇಲೆ ಬೆಳಗ್ಗೆಯಿಂದನೂ ಫೋನೇ ನೋಡಿರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು ಆಮೇಲೆ ತಿಂಡಿ ತಿನ್ಕೊಂಡು ಓದ್ಕೋತ ಕೂತಿದ್ದೆ. 10 ಗಂಟೆಯಿಂದ 11 ಗಂಟೆ ತನಕ ಓದ್ತಾ ಇದ್ದೆ. ಆಮೇಲೆ 11ರಿಂದ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ರಾಯ್ತು. ಯಾಕಂದ್ರೆ ನಿನ್ನೆ ವಿಡಿಯೋನೂ ಹಾಕಿಲ್ಲ ನಾನು. ಮತ್ತು ಇನ್ನೊಂದು ಒಂದು ವಾರನೇ ಆಯ್ತು ಅನ್ಸುತ್ತೆ, ಯಾವುದು ಎಜುಕೇಷನಲ್ ವಿಡಿಯೋ ಅಂತ ಹಾಕೇ ಇಲ್ಲ ಮಕ್ಳಿಗೋಸ್ಕರ. ಯಾಕಂದ್ರೆ ನನಗೆ ಇನ್ನೂ ಬೇರೆಯವ್ರ ವಿಡಿಯೋ ನೋಡ್ತಾರ ಅನ್ನೋಕ್ಕಿಂತ ನನ್ನ ಟ್ಯೂಷನ್ ಮಕ್ಳು ನನ್ನ ವೀಡಿಯೋಗಳನ್ನು ನೋಡಿ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೋತಾರೆ, ಅದು ಪ್ರಾಬ್ಲಮ್ ಆಗತೈತಿ. ಹಾಗಾಗಿ ಅವರಿಗೆ ಗೊತ್ತೈತೆ ಅವರಿಗೆ ನಮ್ಮ ಮ್ಯಾಮ್ ಎಕ್ಸಾಮ್ ಐತಿ, ಹಾಗಾಗಿ ಏನೂ ಹಾಕ್ತಿಲ್ಲ ಅಂತೇಳಿ ಸುಮ್ಮನೆ ಏನು ಡಿಲೇ ಆದಷ್ಟು ಸಂಬಂಧಗಳು ದೂರ ಆಗ್ತಾವೆ ಅಂದಂಗೆ ಅದು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ಮತ್ತೆ ಏನಂದ್ರೆ ಹಾಕಕ್ಕೆ ಇಂಟ್ರೆಸ್ಟ್ ಬಂದಂಗೆ ಅನ್ಸಂಗಿಲ್ಲ. ಯಾರು ವಿಡಿಯೋ ನೋಡಲಿ ನೋಡದೇ ಇರಲಿ, ಸುಮ್ಮ ಅದು ಒಂದೇನೋ ಕೆಲಸ ಅನ್ನೋ ರೀತಿ ನಮ್ಮ ಕಾಯಕನ ನಾವು ಮಾಡಬೇಕು ಅನ್ನಂಗೆ ಅದು ಒಂದೇನೋ ಇದೊಂದು ಅಪ್ಲೋಡ್ ಮಾಡಿದ್ರೆ ನನ್ನ ಕೆಲಸ ಮುಗೀತು ಅನ್ನೋ ರೀತಿ. ಹಾಗಾಗಿ ವಿಡಿಯೋ ಒಂದು ಡೈಲಿ ಥರ ವಿಡಿಯೋನ ಅಪ್ಲೋಡ್ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾ ಇರೋದು. ಒಂದು ವಿಡಿಯೋ ನವೋದಯದ್ದು ಹಾಕಿಲ್ಲ, ಮೊರಾರ್ಜಿದು ಹಾಕಿಲ್ಲ, ಮತ್ತು ಸುಮೇರು ಸುವೇಗ ಎರಡೂ ಬರೆಸ್ಬೇಕಿತ್ತು ಮಕ್ಕಳಿಗೆ, ಅದನ್ನು ಬರ್ಸೋಕ್ಕಾಗಕತ್ತಿಲ್ಲ. ಹಾಗಾಗಿ ಇನ್ನೊಂದು 15 ಡೇಸ್ ಎಲ್ಲ ಅಷ್ಟರೊಳಗೆ ಮುಗೀತು ಅಂದ್ರೆ ನಂದು ಟೆನ್ಷನ್ ಕಡಿಮೆ ಆಗುತ್ತೆ, ಅವರಿಗೂ ನಿವಾಂತದಿಂದ ಹೇಳಬೇಕು. ಇವಾಗ ಏನಂದ್ರೆ ಆಲ್ಮೋಸ್ಟ್ ಎಲ್ಲ ಬೋರ್ಡ್ ಮೇಲೇ ಕಂಪ್ಲೀಟಾಗಿ ಬರೆದು ಬಿಟ್ಟಿರ್ತೀನಿ, ಅದನ್ನು ಬರೀತಾರೆ, ಅವರು ನೋಡಿಕೊಂಡು ಹೋಗ್ಬಿಡ್ತಾರೆ. ಅವರಿಗೂ ಹೊಸ್ದಾಗಿ ಕಲಿಸ್ದಂಗೆ ಏನೂ ಅನ್ಸಕತ್ತಿಲ್ಲ, ನನಗೆ ಒಂಥರ ಬೇಜಾರು ಅನ್ಸಾತೈತಿ, ನನ್ನಿಂದ ಅವರಿಗೂ ಪಾಪ ಏನೂ ಹೇಳ್ಕೊಡೋಕ್ಕಾಗತ್ತಿಲ್ಲ ಅಂತ. ಏನು ಆದ್ರೆ ದೊಡ್ಡ ಮಕ್ಳು ಅರ್ಥ ಮಾಡ್ಕೋತಾವೆ, 7th 8th ಮಕ್ಕಳು ಇಲ್ಲ ನೀವು ಓದ್ರಿ ಇನ್ನೂ ಟೈಮ್ ಇರುತ್ತೆ ನಾವೆಲ್ಲ ಕವರ್ ಮಾಡ್ಕೋತೀವಿ ಅಂತ. ಇನ್ನು ಸ್ವಲ್ಪ ಮಕ್ಕಳಿಗೆ ಸಣ್ಣ ಮಕ್ಳಿಗೆ ಗೊತ್ತಾಗಂಗಿಲ್ಲ. ಇನ್ನೊಂದು ಹೋಮ್ವರ್ಕ್ ಹಾಕಿ ಕೊಡಬೇಕು ಅಂದಾಗ ಸ್ವಲ್ಪ ಅದು ಒಂದು ಹಾಫ್ ಆನ್ ಅವರ್ ಟೈಮ್ ಹಾಳಾದಂಗೆ ಆಗುತ್ತೆ ಅಷ್ಟೇ. ಹಾಗಾಗಿ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ರಾಯ್ತು. ಯಾಕಂದ್ರೆ ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಕೆಲಸಗಳನ್ನು ನಾವು ಮಾಡೋದ್ರಿಂದ ದೇವರು ಈ ಸಲ ಆದರೂ ನಮ್ಮ ಕಷ್ಟಕ್ಕೆ ಪ್ರತಿಫಲ ಕೊಡಲಿ ಅನ್ನೋದು ಒಂದೇ ಆಸೆ ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಯಾಕಂದ್ರೆ ಎಲ್ಲರೂ ಯಾರ್ಯಾರು TET application ಹಾಕಿರಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚಂದಾಗ ಮಾರ್ಕ್ಸ್ನ ತೆಗೀನು ಅಂಥೇಳಿ ನಾನು ಆ ದೇವ್ರನ್ನ ದಿನ ಕೇಳ್ಕೊತೀನಿ. ಅದೇ ರೀತಿ ಇವತ್ತಿಂದು ಬೆಳಗ್ಗೆ ಪೂಜೆದ್ದು ಬಿಟ್ಟರೆ ನಾನು ಓದಿರೋದಷ್ಟೇ ವಿಡಿಯೋ ಅಪ್ಲೋಡ್ ಆಗಿರೋದು. ಇನ್ನು ಮಾಡಿದರೆ ಸಾಯಂಕಾಲ ಒಂದು ವಿಡಿಯೋ ಯಾವುದಾದ್ರೂ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಚಂದಾಗ ಓದ್ರಿ. ಇನ್ನೊಂದು ಎಲ್ಲರೂ ಕಷ್ಟಕ್ಕೆ ಪ್ರತಿಫಲ ಸಿಗಲಿ ಅಂತೇಳಿ ಕೇಳಿಕೊಂಡು ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಓದಕ್ಕಂತ ಎಲ್ಲರೂ ಟ್ರೈ ಮಾಡಿರಿ. ಯಾಕಂದ್ರೆ ಲಾಸ್ಟು ರೈಟಿಂಗ್ TET exam ಇನ್ನೆಲ್ಲ ಆನ್ಲೈನ್ ಬರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.